ಚಿಕ್ಕಮಗಳೂರಲ್ಲಿದ್ದೆ, ಡೈರೆಕ್ಟಾಗಿ ಬಂದೆ. ಸೊ ಸ್ಟೇಜ್ ಹತ್ತಿಸ್ಬಿಟ್ರು, ನನಗೆ ಏನು ಮಾಡೋದು ಕಷ್ಟ. ಅದು ನಿಧಾನಕ್ಕೆ ಕಾರ್ಬೋದು, ಚಿರತೆ ನಿಧಾನಕ್ಕೆ ಕೊಡ್ಬೋದು, ನಾನು ನಿಧಾನಕ್ಕೆ ಕಾರಕ್ಕೆ ಬಂದಿರ್ಬೋದು, ಬಟ್ ಮಾರ್ಕ್ ಫಂಕ್ಷನ್ಗೆ ಬರಲೇಬೇಕು ಅಂತ ನಾನು ಸೊ ಕರೆದಿದ್ರು. ಆಮೇಲೆ ಮೇಕಪ್ ಹಾಕೊಂಡಾಗ ಎಲ್ಲರೂ ಚೆನ್ನಾಗಿ ಕಾಣ್ತಾರೆ, ಅದೇ ಮಸಿ ಬಳ್ದಾಗಲೂ ತುಂಬ ಅದ್ಭುತವಾಗಿ ಕಾಣೋದು ನೀವೇ ಸರ್. ಮ್ಯಾಕ್ಸಲ್ಲಿ ಅಷ್ಟು ಅಂದರೆ ಆ ಲುಕ್ಕು ಕ್ಲೈಮ್ಯಾಕ್ಸ್ ಲುಕ್ಕಲ್ಲಿ ಬಂತಲ್ಲ, ಸೊ ನಮ್ಮ ಎಲ್ಲರೂ ಥಿಯೇಟ್ರಲ್ಲಿ ವಿಸಲ್ ಹೊಡೆದಾಗ ಸಖತ್ ಖುಷಿ ಆಯಿತು. ಆಮೇಲೆ ಯೂಶಲಿ ಫಿಲಮ್ ಸೆಕೆಂಡ್ ಹಾಫು ಮತ್ತು ಕ್ಲೈಮ್ಯಾಕ್ಸಲ್ಲಿ ಸೀಟ್ ಎಡ್ಜ್ ಇರುತ್ತೆ, ಬಟ್ ಟ್ರೈಲರ್ ನೋಡಿದಾಗ ಗೊತ್ತಾಯಿತು ಈ ಸಿನಿಮಾ ಫಸ್ಟ್ ಸೀನಿಂದನೇ ಸೀಟ್ ಎಡ್ಜ್ ಇರುತ್ತೆ ಅಂತ. ಸೊ ಮ್ಯಾಕ್ಸು ಫ್ಯಾನ್ ಶೋ ನೋಡಿದ್ದು, ಮಾರ್ಕು ಫ್ಯಾನ್ ಶೋ ನೋಡೋಕೆ ಕಾಯ್ತಾ ಇದ್ದೀನಿ. ಸೊ ಆಲ್ the best ಹೇಳ್ತೀನಿ ಇಡೀ ಟೀಮ್ಗೆ, ಡೈರೆಕ್ಟರ್ ಸರ್ಗೆ, ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you.
Thank you, thank you sir. ನಿಮ್ಮೆಲ್ಲರ ಪ್ರೀತಿಯ ಮಾತುಗಳಿಗೆ ಧನ್ಯವಾದಗಳು. ಖಂಡಿತ ಮಾರ್ಕ್ ಮಾಡ್ಕೊಂಡಿದ್ದೀರಿ ತಾನೇ? ಡಿಸೆಂಬರ್ 25ನೇ ತಾರೀಕು ಬ್ಲಾಕ್ ಬಾಸ್ಟರ್ ಮಾರ್ಕ್. ಈಗ ನಾನು ವೇದಿಕೆ ಮೇಲೆ ಪ್ರೀತಿಯಿಂದ ಬರ್ಮಾಡ್ಕೋತಾ ಇದ್ದೀನಿ ನಮ್ಮ ಕಿಚ್ಚ ಬ್ರೋ ಅವರ ಪ್ರೀತಿಯ.